ಪ್ರಬಲ ಆಕಾಂಕ್ಷೆ ಅಂತ ನೀ ಹೇಳಕತ್ತೀವಿ, ನಾ ಎಲ್ಲಿ ಹೇಳೇ ಇಲ್ಲ, ನಾ ಎಲ್ಲಿ ಹೇಳೀನಿ? ಅಲ್ಲ, ನಿನ್ನೆ ಮತ್ತು ಮೊನ್ನೆ 2 ದಿವಸ ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ಸಮಾವೇಶ ಇತ್ತು. ಮತ್ತು ಅದು ಲಿಮಿಟೆಡ್ ಅಲ್ಲ, ಒಂದು ಸುಮಾರು 12,000 ಜನ ಡೆಲಿಗೇಟ್ಸ್ ಬಂದಿದ್ದರು. ಮತ್ತು ಲೋಕಸಭಾ ಇಲೆಕ್ಷನ್ ಜನರಲ್ ಆಗಿ ಯಾವ ರೀತಿ ನಾವು ಎದುರಿಸಬೇಕು, ಸಂಘಟನೆ ಯಾವ ರೀತಿ ಮಾಡಬೇಕು, ಇಲೆಕ್ಷನ್ ಕಾರ್ಯತಂತ್ರ ಹೆಂಗಿರಬೇಕು ಅನ್ನೋದ್ರ ಬಗ್ಗೆ ನಮ್ಮ ಪ್ರಧಾನಮಂತ್ರಿಗಳಾದ ನಮ್ಮ ನಾಯಕರಂತ ನರೇಂದ್ರ ಮೋದಿಯವರು ಮತ್ತು ಇನ್ನೊಬ್ಬ ಹಿರಿಯ ನಾಯಕರಂತ ಅಮಿತ್ ಶಾ ಅವರು, ನಡ್ಡಾ ಅವರು ಮತ್ತು ರಾಜನಾಥ್ ಸಿಂಗ್ ಅವರು ಇರ್ಬೋದು, ಈ ರೀತಿ ಹಲವಾರು ನಾಯಕರು ಹಲವಾರು ವಿಚಾರಗಳನ್ನು ಮತ್ತು ಸಂಘಟನೆ ಮತ್ತು ಲೋಕಸಭಾ ಎಲೆಕ್ಷನ್ ದೃಷ್ಟಿಯಿಂದ ಯಾವ ರೀತಿ ಎದುರಿಸಬೇಕು ಅನ್ನುವಂಥದ್ರ ಬಗ್ಗೆ ಭಾಳಷ್ಟು ವಿಚಾರಗಳನ್ನು ಡಿಸ್ಕಷನ್ ಮಾಡಿದರು. ಆ ರೀತಿ ಚರ್ಚೆ ಜನರಲ್ ಆಗಿ ಆಗಿದ್ದಾವೆ. ಯಾವುದೇ ಲೋಕಸಭಾ ಕ್ಷೇತ್ರದ್ದಾಗಲಿ ಮತ್ತೊಂದಾಗಲಿ ಸ್ಪೆಸಿಫಿಕ್ ಆಗಿ ಚರ್ಚೆ ಆಗುವುದಿಲ್ಲ ಅಲ್ಲಿ. ಇದು ಒಂದು ರಾಷ್ಟ್ರೀಯ ಸಮಾವೇಶ.
ಅಲ್ಲ, ನಾಯಕರು ಎಸ್ಪೆಷಲಿ ನಿಮ್ಮ ಬಗ್ಗೆ ಸಾಕಷ್ಟು ಹೋಗ್ಬೇಕಂದ್ರೆ ಬೆಳಗಾವಿ ಅಥವಾ ಧಾರವಾಡ ಈ ಸರಿ ನಿಮ್ಗೆ ಕೊಡಬೇಕು ಅಂತ ಒಂದು ಕಡೆ ಯಾಕಂದ್ರೆ ನೀವು ನಿಮ್ಮನ್ನು ನಿಲ್ಲಿಸ್ಬೇಕಾದ್ರೆ ಒಬ್ಬ ಸಮರ್ಥ ಅಭ್ಯರ್ಥಿ ಇದ್ರಿ ಈ ಸರಿ.
ಯಾರು ಹೇಳಿ? ಇದು ಒಂದು ನಾನು ಹೇಳಿದ್ದೀನಿ, ನಾ ಫಸ್ಟು ಹೇಳಿದ್ದೀನಿ, ನಾನು ಜಾಯಿನ್ ಆದಮೇಲೆ ಹೇಳಿದ್ದೀನಿ, ಇವತ್ತು ವರಿಷ್ಠರು ನಿರ್ಧಾರ ಮಾಡಿದರೆ ಸ್ಪರ್ಧೆ ಮಾಡಿರಿ ಅಂತಂದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ. ಹೀಗಾಗಿ ಯಾವುದೇ ಕ್ಷೇತ್ರಕ್ಕೆ ಸೀಮಿತವಾಗಿ ಇಲ್ಲಿ ನಿಲ್ಲಬೇಕು ಅಲ್ಲಿ ನಿಲ್ಲಬೇಕು ಅನ್ನುವಂಥ ಚರ್ಚೆ ಇಲ್ಲಿವರೆಗೂ ಆಗಿಲ್ಲ.
ಸರ್, ಕಾಂಗ್ರೆಸ್ ಆರೋಪ ಮಾಡ್ತಾ ಇದೆ, ಚುನಾವಣೆ ಸೋಲಿನ ಭಯದಿಂದ ಬಿಜೆಪಿಯವರು ನಮ್ಮ ಅಕೌಂಟ್ಗಳನ್ನ ಸೀಸ್ ಮಾಡ್ತಾ ಇದ್ದಾರೆ.
ನೋಡಿ, ಎಲ್ಲ ಅಕೌಂಟು ಸರಿಯಾಗಿ ಇಟ್ಬಿಟ್ರೆ ತೊಂದರೆನೇ ಇಲ್ಲ. ಇವತ್ತು ಯಾವುದೋ ಒಂದು ಸಣ್ಣದೊಂದು ಕಂಪನಿ ಇರ್ತದೆ, ಅವರು ಸರಿಯಾಗಿ ಅಕೌಂಟ್ ಇಳಿದಾಗ ಅವ್ರಿಗೆ ನೋಟಿಸ್ ಕೊಡ್ತಾರೆ. ಮತ್ತು ಬಾಕಿ ಇದ್ದಾಗ ಅಂದ್ರೆ ಪೇಮೆಂಟ್ ಮಾಡುವಂಥದ್ದನ್ನು ಮಾಡದೇ ಇದ್ದಾಗ ನ್ಯಾಚುರಲ್ ಇನ್ಕಮ್ ಟ್ಯಾಕ್ಸ್ ಏನು ಡಿಪಾರ್ಟ್ಮೆಂಟ್ಗೆ ಅಧಿಕಾರ ಇದೆ, ಅಧಿಕಾರನ ಚಲಾವಣೆ ಮಾಡುವಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಹೀಗಾಗಿ ಇದಕ್ಕೆ ರಾಜಕಾರಣಕ್ಕೆ ತಳಕು ಹಾಕುವಂಥದ್ದು ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತೀನಿ.
ಸರ್, ಹೆಂಗೆ ಪ್ರಿಪರೇಷನ್ ಇತ್ತು ಲೋಕಸಭಾ ಚುನಾವಣೆ?
ಇನ್ ಜನರಲ್ ಈಗ ನಿನ್ನೆ ಮೊನ್ನೆ ಬಹುಶಃ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ನಿನ್ನೆ ರಾಷ್ಟ್ರೀಯ ಸಮಾವೇಶ ಆಗಿದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕರ್ತರಲ್ಲಿ ಹುರುಪಿದೆ ಮತ್ತು ಒಂದು ವಾತಾವರಣ ಇಡೀ ದೇಶದಲ್ಲಿ ನಿರ್ಮಾಣ ಆಗಿದೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ನಾಯಕರುಗಳು ಭಾರತೀಯ ಜನತಾ ಪಾರ್ಟಿ ಸೇರ್ಪಡೆ ಆಗುವುದು ನಾವು ನೋಡ್ತಾ ಇದ್ದೇವೆ. ಮಹಾರಾಷ್ಟ್ರದಲ್ಲಿ ಅಶೋಕ್ ಚವಾಣ್ ಮಾಜಿ ಮುಖ್ಯಮಂತ್ರಿ ಅವರು ಭಾರತೀಯ ಜನತಾ ಪಾರ್ಟಿ ಜಾಯ್ನ್ ಆದರು. ಮತ್ತು ಕಮಲ್ನಾಥ್ ಮತ್ತು ಅವರ ಮಗ ಅವರು ಸಹಿತ ಕಾಂಗ್ರೆಸ್ ಪಾರ್ಟಿಗೆ ರಾಜೀನಾಮೆ ಕೊಟ್ಟು ಬಿಜೆಪಿ ಬರ್ತಾರೆ ಅನ್ನುವಂಥದ್ದು ಈಗಾಗಲೇ ಮಾಧ್ಯಮದಲ್ಲಿ ಬರ್ತಾ ಇದೆ, ಚರ್ಚೆನೂ ಆಗ್ತಾ ಇದೆ. ಮತ್ತು ಇನ್ನೂ ಹಲವಾರು ಕಾಂಗ್ರೆಸ್ಸಿನ ನಾಯಕರುಗಳು ಭಾರತೀಯ ಜನತಾ ಪಾರ್ಟಿ ಸೇರ್ಪಡೆ ಆಗುವಂಥದ್ದು ನಿರಂತರವಾಗಿ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಡೇ ಬೈ ಡೇ ಕಾಂಗ್ರೆಸ್ಸಿನ ಒಂದು ಶಕ್ತಿ ಕಡಿಮೆ ಆಗ್ತಾ ಇದೆ. ಮತ್ತು ಇಂಡಿಯಾ ಅನ್ನುವಂಥ ಒಕ್ಕೂಟ ಏನಿತ್ತಲ್ಲ, ಅದರಿಂದ ಭಾಳಷ್ಟು ಪಕ್ಷಗಳು ಯಾರು ಮೊದಲು ಬಿಗಿನಿಂಗ್ ಎಷ್ಟೊಂದು ಆಸಕ್ತಿ ತೆಗೆದುಕೊಂಡು ಇಂಡಿಯಾ ಒಕ್ಕೂಟದಲ್ಲಿ ಮೊದಲು ಶಕ್ತಿಯುತವಾಗಿ ಮಾಡಬೇಕು, ಎಲ್ಲರೂ ಕೂಡ್ಕೊಂಡು ಅಲಯನ್ಸ್ ಮಾಡಿಕೊಂಡು ಸೀಟು ಹಂಚಿಕೆ ಮಾಡಬೇಕು ಅನ್ನುವಂಥದ್ದು ಏನೊಂದು ಪ್ರಯತ್ನ ಇತ್ತು, ಅದರಲ್ಲಿ ವಿಫಲ ಆಗಿದೆ.